ಹಲೋ my Guna Gaana, ನಾನು ವೀಣಾ ಆರ್ಕಾರ್ ಅಂತ ತೀರ್ಥಹಳ್ಳಿಯಿಂದ. ನಾನು ಒಂದು ಪುಸ್ತಕವನ್ನು ಬರೆದಿದ್ದೀನಿ, ಅದು ಮಲೆನಾಡಿನಲ್ಲಿ ಸಿಗುವ ಹಣ್ಣುಗಳು ಅಂತ. ಇದರಲ್ಲಿ ನನ್ನ ಅನುಭವ ಅಷ್ಟು ನಾನು ಏನೇನು ಹಣ್ಣುಗಳನ್ನು ನೋಡಿದ್ದೀನಿ ಸಣ್ಣವಳಿದ್ದಾಗಿಂದ, ಆ ಹಣ್ಣುಗಳ ಬಗ್ಗೆ ಎಲ್ಲ ಪರಿಚಯ ಬರೆದಿದ್ದೀನಿ, ಹಣ್ಣಿನ ಬಗ್ಗೆ ಬರೆದಿದ್ದೀನಿ. ಅದು ಸದ್ಯದಲ್ಲಿ ಹೈದರಾಬಾದಲ್ಲಿ ಬಿಡುಗಡೆ ಇದೆ. ನನಗೆ ಅದೇ ರೀತಿ ಎಲ್ಲ ಹಣ್ಣಿನ ಬಗ್ಗೆ ತೋರಿಸ್ತಾ ನಿಮಗೂ ಸಹ ವಿಡಿಯೋ ಹಾಕ್ತಾಯಿದ್ದೀನಿ, ನೀವು ಸಹ ನೋಡ್ತಾಯಿದ್ದೀರಿ. ನನಗೊಂದು ಮಲೆನಾಡಿನಲ್ಲಿ ಸಿಗುವ ಒಂದು ಹಣ್ಣು ವಿಶೇಷದ ಬಗ್ಗೆ ನಿಮಗೆ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಅದು ಧಾರೆ ಹಣ್ಣು ಅಂತ ನೀವೆಲ್ಲ ನೋಡಿರ್ಬೋದು, ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿಲ್ಲದೆ ಇರ್ಬೋದು. ಇಲ್ಲಿ ನೋಡಿ, ಇಲ್ಲಿ ತೋರಿಸ್ ತೋರಿಸ್ತೀನಿ ನೋಡಿ, ಇದು ಧಾರೆ ಹಣ್ಣು ಅಂತ. ಇದು ಬೇರೆ ಕಡೆ ಎಲ್ಲ ಸಿಗೋ ಹಣ್ಣಿಗಿಂತಲೂ ಈ ಮರ ಒಂದು ವಿಶೇಷವಾಗಿದೆ, ತುಂಬ ವಿಶೇಷವಾದ ಹಣ್ಣಿನ ಮರ ಅಂತ ಹೇಳ್ಬೋದು. ಇದು ಧಾರೆ ಹಣ್ಣು ಅಂತ ಕರಿತೀವಿ. ಇದು ಕೆಲವರು ನಕ್ಷತ್ರ ಹಣ್ಣು ಅಂತಲೂ ಕರೀತಾರೆ, ಯಾಕೆಂದರೆ ಇದು ನಕ್ಷತ್ರ ಆಕಾರದಲ್ಲಿರುತ್ತೆ. ಇದು ನೋಡಿ, ಇದನ್ನು ಕಟ್ ಮಾಡಿದಾಗ ಇದನ್ನು ನಕ್ಷತ್ರದ ರೀತಿ ಬರುತ್ತೆ, ಅದಕ್ಕೋಸ್ಕರ ಇದನ್ನು ಸ್ಟಾರ್ ಫ್ರೂಟು ಅಥವಾ ನಕ್ಷತ್ರ ಹಣ್ಣು ಅಂತ ಕರೀತಾರೆ. ಹಾಂ ಹಾಂ ಬಂದೆ ಬಂದೆ ಒಂದು ನಿಮಿಷ. ನಕ್ಷತ್ರ ಹಣ್ಣು ಅಂತ ಕರೀತಾರೆ ಇದನ್ನು, ನಾವು ಧಾರೆ ಹಣ್ಣು ಅಂತ ಕರಿತೀವಿ. ನೋಡಿ ಇದು ಎಷ್ಟು ಚೆನ್ನಾಗಿರತ್ತೆ ಅಂತ. ಈ ಬೇರೆ ಕಡೆ ಎಲ್ಲ ಸಿಗೋ ಹಣ್ಣು ಹುಳಿ ಇರುತ್ತೆ, ಆದರೆ ಇಲ್ಲಿ ನಾನು ಒಂದು ವಿಶೇಷವಾದ ಒಂದು ಮರವನ್ನು ಹುಡ್ಕೊಂಬಂದಿದ್ದೀನಿ. ಇಲ್ಲಿ ಒಬ್ಬರ ಮನೆಯಲ್ಲಿದೆ. ಅದು ಹೇಗೆ ಅಂದರೆ, ಈ ಹಣ್ಣು ತಿಂದರೆ ತುಂಬ ತುಂಬ ಸ್ವೀಟಾಗಿರುತ್ತೆ, ತುಂಬ ಸಿಹಿಯಾಗಿರುತ್ತೆ ಈ ಹಣ್ಣು. ಜ್ಯೂಸ್ ಮಾಡ್ಬೋದು, ಬೇರೆ ಎಲ್ಲಾದರೆ ಹುಳಿ ಇರುತ್ತೆ, ಜ್ಯೂಸ್ ಮಾಡೋಕ್ಕೆ ಬರೋದಿಲ್ಲ. ಉಪ್ಪಿನಕಾಯಿ ಹಾಕ್ತೀವಿ, ಕಾಯಿ ರಸ ಮಾಡ್ತೀವಿ, ಮತ್ತು ಬೇರೆ ಬೇರೆ ರೀತಿ ಅಡುಗೆಗಳಿಗೆ ಉಪಯೋಗಿಸ್ತೀವಿ. ಆದರೆ ಈ ಹಣ್ಣಿನ ಒಂದು ವಿಶೇಷ ಏನು ಅಂದರೆ, ಇದು ತುಂಬ ಸಿಹಿಯಾಗಿರುತ್ತೆ. ಇದನ್ನು ಹಾಗೇ ತಿನ್ಬೋದು. ಈಗ ಬೇರೆ ಹಣ್ಣು ಎಲ್ಲ ಹಣ್ಣನ್ನು ತಿಂತೀವಲ್ಲ, ಅದೇ ಥರನೇ ಇದು ಸಹ ಹಾಗೆಯೇ ಬರೀ ಬಾಯಲ್ಲಿ ಇದನ್ನು ತಿನ್ಬೋದು. ನೋಡಿ ಎಷ್ಟೊಂದು ಹಣ್ಣಿದೆ ಅಂತ ನೋಡಿ ಮರದಲ್ಲೆಲ್ಲ. ನಿಮಗೂ ಇದು ಬಾಯಲ್ಲಿ ನೀರು ಬರ್ತಾ ಇರ್ಬೋದು. ಇದು ಬಿದ್ದಿದ್ದು ನೋಡಿ ಹೇಗೆ ಅಂತ ತೋರಿಸ್ತೀನಿ ನಿಮಗೂ ಸಹ. ನೋಡಿ ಸಖತ್ತು ಹಣ್ಣುಗಳು ಬಿದ್ದಿದ್ದಾವೆ. ಇದು ತುಂಬ ದೊಡ್ಡ ಮರ ಅಲ್ಲ, ಕೆಲವೊಂದು ದೊಡ್ಡ ಮರ ಇರುತ್ತೆ. ಇದು ತೀರಾ ದೊಡ್ಡದೇನು ಎತ್ತರಕ್ಕೆ ಹೋಗೋದಿಲ್ಲ, ಸ್ವಲ್ಪ ಎತ್ತರ ಆಗುತ್ತಷ್ಟೇ. ಅದಕ್ಕಿಂತ ಇದು ತುಂಬ ಸಣ್ಣ ಇದೆ ಈ ಮರ. ಈ ಮರದ್ದು ಒಂದು ಸ್ಪೆಷಲ್ ಅಂದರೆ, ನಾನು ಹೇಳಿದ್ನಲ್ಲ, ಎಲ್ಲ ಮರ ಧಾರೆ ಹಣ್ಣು ತುಂಬ ಹುಳಿಯಾಗಿದ್ದರೆ ಈ ಹಣ್ಣು ತುಂಬ ಸಿಹಿ ಅಂದರೆ ಸಿಹಿಯಾಗಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಈ ಹಣ್ಣನ್ನು ನಾನು ಇಡೀ ಹಣ್ಣನ್ನು ನಾನೊಬ್ಬಳೇ ತಿಂತೀನಿ. ಈಗ ನೋಡ್ತಾ ಇರಿ. ಈಗ ಒಂದ್ಸರಿ ನಿಮಗೆ ಹಣ್ಣನ್ನು ಮರವನ್ನು ತೋರಿಸ್ತೀನಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಇದೆ. ಈ ಹಣ್ಣನ್ನು ನೋಡಿದರೆ ತಿನ್ನೋಣ ಅಂತ ಅನಿಸುತ್ತೆ. ಕಣ್ಣು ಹಾಕಬೇಡಿ, ಯಾರೋ ದೃಷ್ಟಿ ಮಾಡಬೇಡಿ ಹಣ್ಣಿಗೆ, ಕರೆ ಬರೀ ಸರಿ ಹುಳಿಯಾಗಿಬಿಟ್ರೆ ಕಷ್ಟ.
ಎಷ್ಟು ಚೆನ್ನಾಗಿದೆ ನೋಡಿ ಹಣ್ಣು. ಎಂಥವ್ರಿಗಾದರೂ ತಿನ್ನೋಣ ಅಂತ ಅನಿಸುತ್ತೆ, ಬಾಯಲ್ಲಿ ನೀರು ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಎಷ್ಟು ಉದುರಿ ಹೋಗಿದೆ ನೋಡಿ, ಇಲ್ಲೆಲ್ಲ ಬಿದ್ದಿದೆ. ನೋಡಿದ್ರಿ ಅಲ್ವಾ, ಇದು ಧಾರೆ ಹಣ್ಣು ಅಂತ ಕರಿತೀವಿ. ಮತ್ತೊಂದು ಸರಿ ಹೇಳ್ತಾ ಇದ್ದೀನಿ, ಇದು ಮಲೆನಾಡಲ್ಲಿ ಸಿಗುವ ಹಣ್ಣು. ನಿಮ್ಮ ಕಡೆ ಏನಾದ್ರು ಕಂಡ್ರೆ ಈ ಹಣ್ಣನ್ನು ಹೆಚ್ಚಿ ತಿಂದು ನೋಡಿ. ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. Thank you.